ಎಲ್ಲಿ ಬೊಬ್ಬೆ ಗೋಪಬಾಲ?
ಮಾಡುದು ಬೇಡ ಅಂತ ಹೇಳಿದ್ರೆ ನಾವು ಹೋಗುವ ಬೇಡ.
ಮತ್ತೆ ಬರ್ತಾ ಇದ್ದಾನೆ, ಬರ್ತಾರೆ. ಹೋಗು, ನೀನು ಹಿಂದೆ ನೋಡ್ಬೇಡ.
ಸಾಕು, ನಾವು ಹೋಗುವ.
ಸಾಕು.
ಹೌದೇನೋ?
ಓ, ಏನಾಯ್ತು?
ಹೊತ್ತು ಗೊತ್ತಿಲ್ಲ ಪರಿವೇ ಇದೆ ನಿನಗೆ. ಮಧ್ಯರಾತ್ರಿಯ ಕಾಲ ನಮ್ಮ ನಾಡನ್ನು ಪ್ರವೇಶ ಮಾಡಿದೆ.
ಹೌದು ಹೌದು
ಇಲ್ಲಿ ರಕ್ಷಣೆಗಿದ್ದಂತಹ ನನ್ನ ಮಾವ ಮುರಾಸುರನ್ನು ಕೊಂದೆ.
ಹಾ, ಹೌದು ಹೌದು.
ಹೌದೇನು? ಯಾರು ನೀನು? ಯಾಕೆ ಬಂದೆ ಹೇಳು.
ನರಕಾಸುರ
ಹ್ಮ್
ನಿನ್ನದಾದಂತಹ ಸಾಮರ್ಥ್ಯವನ್ನು ಪ್ರಕಟಪಡಿಸುವುದಕ್ಕಾಗಿ ಸ್ವರ್ಗಲೋಕವನ್ನು ಪ್ರವೇಶ ಮಾಡಿದೆ.
ಹ. ಹ್ಮ್ ಹ.
ಇಂದ್ರಾದಿ ಸುಮನಸರನ್ನು ಬಡಿದೋಡಿಸಿದೆ.
ಹೌದು.
ಸುರರ ಪಕ್ಷಪಾತಿಯಾಗಿ ಯಾವತ್ತೂ ನಾನು ಬಂದೇ ಬರ್ತೇನೆ.
ಹ್ಮ್ ಓಹೋ.
ನಿಮ್ಮಂತಹ ದುರುಳ ದಾನವನ್ನು ವಧಿಸುವಂತಹ ದುರ್ಲಭ ಶಿಕ್ಷಕ, ಶಿಷ್ಟ ಪರಿಪಾಲಕ ಗೋಪಾಲಕೃಷ್ಣ.
ಹ್ಮ್ ಹ. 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 ನಿನ್ನ ಬಿರುದನ್ನು ನಾಶ ಮಾಡು.
ಹೋಗ್ಲಿಕ್ಕೆ
ಯುದ್ಧ ಬೇಡ, ಬೇಡ, ಯುದ್ಧ ಮಾಡ.
ನರಕ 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 ಎಂತದ್ದು ನರಕ?
ಈಗ ನೀನು ಬದುಕಿದ್ದು ನನ್ನ ಔದಾರ್ಯದಿಂದ.
ಬಿದ್ದುಕೊಂಡಿರು. ಅಲ್ಲ, ಹೋಗು ನಡೆ ನಿನ್ನ ಊರಿಗೆ.
ಅಯ್ಯೋ ಅಯ್ಯೋ, ಸೊಂಟದಲ್ಲಿ ಬಲ ಇಲ್ಲಲ್ಲ.
ಅಬ್ಬಾ, ನರಕಾಸುರ ಕೂಗ್ತಾ ಇದ್ದಾನೆ ಕೊನೆಯ ಕಾಲಕ್ಕೆ ಬಾಬು.
ಅಯ್ಯೋ ಸೊಂಟ
ಹೋಗುದು ಹೋಗ್ಲಿ ಹೋಗ್ಲಿ.
ಅವರದ್ದಾಯಿತು, ಇನ್ನು ನಿನ್ನ ಸರದಿ.
ಸೊಂಟ. ಬಾ.
ರಣಯೇ ದೇವಿ ಪರಿಭ್ರಮತಿ
ಪ್ರಾಣೇಶ,
ನನ್ನ ಸೊಂಟಕ್ಕೆ ಬಿಟ್ಟಿದ್ದಾನೆ.
ಯಾರು ಬಿಟ್ಟಿದ್ದು?
ಅವ್ವ, ನನಗೆ ಹಗಲು ನಕ್ಷತ್ರ ಕಾಣ್ತಾ ಉಂಟು.
ಎಷ್ಟೊತ್ತಿಗೆ? ಹಗಲು ನಕ್ಷತ್ರ ಕಾಣ್ತದೆ ನಿಮಗೆ?
ಹಾ ಹೌದು.
ತೋರಿಸ್ಬೇಕಂತೆ.
ಸ್ವಾಮಿ, ನೋವಾಯ್ತು ನಿಮಗೆ?
ನೋವಾಯ್ತಾ? ನೀನು ಮತ್ತೆ ಎಂತದ್ದು ಅಪಹಾಸ್ಯ ಮಾಡ್ತಾನ ನಾನು?
ಹೌದು ತುಳಿದದ್ದ ನೀವೇನು ಮಾಡ್ಲಿಲ್ವಾ?
ಹೌದು, ಏನು ಮಾಡ್ಲಿಕ್ಕೆ ಆಗುತ್ತೆ ಆಗಿರಲ್ವಾ? ಅಯ್ಯೋ, ಮತ್ತೆ ನನಗೆ ಆಗುದಿಲ್ಲ. ಮಾಮ, ನಾವು ಬಂದದ್ದು ಯಾರಿಗೆ ಗೊತ್ತಿಲ್ಲಲ್ಲ, ಯಾರಿಗೆ ಹೇಳುವುದು ಬೇಡ.
ಮತ್ತೆ ಅವರಿಗೂ
ಗುಟ್ಟಿನಲ್ಲಿ ಇಲ್ಲಿ ಏನು ಸಿಗದೇ ಇದ್ರೂ ತೊಂದರೆ ಇಲ್ಲ. ನಾವು ಹೋಗುವ, ನಾವು ಹೋಗುವುದೇ.
ಸ್ವಾಮಿ, ನಾವು ಹೋಗುದು ಗರುಡ ಏನಾದ್ರು ಪ್ರಚಾರ ಮಾಡಿದ್ರೆ ಅವರು ಧರ್ಮಕ್ಕೆ ಬಂದು ಹೋದ್ರು ಅಂತೇಳಿ ಗೊತ್ತಾದ್ರೆ
ಗರುಡ, ನಾವು ಗರುಡನನ್ನು ಏರಿಕೊಂಡು ಹೋಗುದು ಬೇಡ.
ಮತ್ತೆ ಎಂತದ್ದು ಸ್ವಾಮಿ, ಅಂತೆ ಕಂತೆಗಳ ಸರಮಾಲೆ ಜೋಡಿಸಿಕೊಟ್ಟು ಆಮೇಲೆ ಸುರಪನಿಗೆ ಅಭಯದ ಮಾತನ್ನು ಕೊಟ್ಟಿದ್ರಿ ಎಂದು ಸಂತೆಯಲ್ಲಿ ಮಾರಾಟ ಮಾಡೋದು ಕೊಟ್ಟಿದ್ದಾರೆ.
ನಾವು ಹತ್ತಿರದ ದಾರಿಯಲ್ಲಿ ಆದ್ರೂ ಉಂಟಂತ ನೋಡುವ. ಹಾ, ನನಗೆ ಆಗುದಿಲ್ಲ ಬಾಮ, ನಾನು ಸೋತೆ.
ಪ್ರಭು ಸುಲಭ ಸ್ವಾಮಿಯೇ, ನೀವು ಚಿಂತಿಸುವುದು ಬೇಡ.
ಓ, ಓ, ಆ, ಆ.
ಆಪತ್ಕಾಲದಲ್ಲಿ ಗಂಡನ ಮಾನ ಪ್ರಾಣವನ್ನು ಕಾಪಾಡಬೇಕಾದ್ರೆ ಹೆಣ್ಣಾದವಳ ಧರ್ಮವಂತೆ.
ನಿನಗೆ ಯಾರ ಮೈ ಮೇಲೆ ಬಂದದ್ದು?
ನೋಡಿ, ಶಸ್ತ್ರಾಸ್ತ್ರಗಳ ವಿದ್ಯೆಗೆ ಬಲಿಗೊಳ್ಳಲಾರದು.
ಆ, ಆ, ಆ.
ಕ್ಷತ್ರಿಯ ಪುತ್ರಿ ಭಾಮೆ ಏನು ನಾನು ತೋರಿಸಿಕೊಡುತ್ತೇನೆ. ನನಗೊಂದು ಆಶೀರ್ವಾದ ಮಾಡಿಕೊಡಿ.
ಆಶೀರ್ವಾದ ಮಾಡಿದ್ರೆ ಸೋತವನ ಆಶೀರ್ವಾದ ಪಡ್ಕೊಂಡ್ರೆ ನಿನಗೂ ಸೋಲು ಬಂದ್ರೆ
ಇಲ್ಲಿಯವರೆಗೆ ವೇದಿಕೆ ಸಿಕ್ಕಿ ಇವತ್ತೇ ಸಿಕ್ಕಿದ್ದು, ಅವಕಾಶ ಮಾಡಿಕೊಡಿ.
ಬೇಡ.
ಓ,
ನನ್ನಿಂದಲೇ ಆಗ್ಲಿಲ್ಲ. ಯುದ್ಧ ಅಂದ್ರೆ ಅಡುಗೆ ಮನೆ ಸೇರಿ ಅಡುಗೆ ಮಾಡುದು ಅಂತ ಭಾವಿಸಿದ್ಯಾ?
ಈ ಗಂಡಸರ ಬುದ್ಧಿ ಪರಿಹಾಸ್ಯ ಮಾಡೋದು ಮಾತ್ರ.
ನಿನಗೆ ಆಗ್ಲಿಕ್ಕಿಲ್ಲ ಅಂತ.
ಸತ್ಯ ಹೇಳ್ಬೇಕಾ?
ಹಾ ಹಾ ಹಾ.
ನನ್ನ ವಿಷಯ ಗೊತ್ತಿಲ್ಲಲ್ಲ ನೀವು. ಮತ್ತೆ ನೋಡಿ ಆನಂದಿಸಿ ಮತ್ತೆ ಬೇಕಾದ್ರೆ ಬನ್ನಿ.
ಏನು ಮಾಡ್ಬೇಕೀಗ?
ಕೊಡಿ ಬಿಲ್ಲು ಕೊಡಿ.
ಬಿಲ್ಲು ನನ್ನಲ್ಲೇ ಕೆಲವು ಇಲ್ಲ ಇಲ್ಲ ನನ್ನಲ್ಲೇ ಕೆಲವರು ಬಿಲ್ಲು ಕೊಡುವುದು, ನಾನು ಯಾರಿಗೂ ಕೊಟ್ಟದ್ದಿಲ್ಲ, ಗೊತ್ತುಂಟ?
ಹೌದು, ನಿಮ್ಮ ಬಿಲ್ಲು ಕೊಡಿ. ಯಾವ ಬಿಲ್ಲು
ಬಿಲ್ಲು ನನ್ನಲ್ಲಿ ಕೆಲವರು ಕೊಟ್ಟಿದ್ದಾರೆ.
ಸ್ವಾಮಿ? ಆ ಆಯುಧವನ್ನು ನನಗೆ ಕೊಡಿ,
ಹೌದೇ, ಅದೇ ಆಯ್ತು. ನಿನಗೆ ಕೊಟ್ಟರೆ ಪ್ರಯೋಜನ ಆಗ್ತದೋ ಇಲ್ವೋ?
ನಾನು ಕೊಂದು ಬರುತ್ತೇನೆ ಅಂತ.
ಹೌದಾ?
ಹೌದು, ಕೊಡಿ ಎಲ್ಲ ಕೊಡಿ.
ಆಗ್ಲಿಕ್ಕಿಲ್ಲ, ಆಗ್ಲಿಕ್ಕಿಲ್ಲ.
ಒತ್ತು ಮಾಡಬೇಡಿ, ನಮ್ದು ಮುಗಿಬೇಕೀಗ, ಮುಗಿದು
ಹೌದಾ? ಹೌದು, ಬೇಗ ಬೇಗ, ಹಾ, ಬೇಗ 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 ಬಾರಿಸು ಅವನಿಗೆ. ಎಂತದು ಆಶೀರ್ವಾದ?
ಆಶೀರ್ವಾದ
ನನ್ನ ಇಚ್ಛೆಯಂತೆ ಆಗಲಿ.
ಇರಲೇಬೇಕು.
ಸುಂದರಿ
ಓ ಸುಂದರಿ,
ಹೆದರಬೇಡ.
ಸಮರವಿದೇಕೆ ಏಕೆ
ಯಾಕೆ?
ಸುಂದರಿ ಸಮರವಿದೇಕೆ ಏಕೆ ಏಕೆ ಹಾಗೆ ಸುಂದರಿಯ ಸಮರ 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 ಇದೇಕೆ
ಯಾಕೆ?
ನೀ ಬಂದರೆ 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 ಎಂದಯ ಪುರಕ್ಕೆ ಕಳ್ಳಗಳೆಲ್ಲನು ಬಡಿಸಿ ಕಳ್ಳಗಳೆಲ್ಲನು ಬಡಿಸಿ ಸುಖ ಹೊಂದುವುದು ನಿಮಗೈಕೆ. ಸುಂದರಿ ಬಂದರೆ ತರುವುದಕ್ಕೆ ಕಳ್ಳಗಳೆಲ್ಲನು ವರಿಸಿ ಸುಖ ಹೊಂದುವುದು ನಿಮಗೈಕೆ.
ಬೊಬ್ಬೆ ಹಾಕ್ಬೇಡ, ಅವರು ನನ್ನ ಚಿನ್ನ, ಹೆದರಿಕೆ ಆಗ್ತದೆ.
ಹೌದಾ?
ಇವಳು ನನ್ನ ಹೆಂಡತಿ ಆಯ್ತಾ?
ಮತ್ತೆ ಕೇಳ್ತೇನೆ, ನೀವು ಸುಮ್ಮನೆ ಅಧಿಕ ಪ್ರಸಂಗ ಮಾಡುದು ಬೇಡ. ಅದು ಕಥೆಯಲ್ಲಿ ಇಲ್ಲ, ಸುಮ್ಮನೆ
ನನ್ನಿಂದಲೇ ಆರಂಭ ಆಗುದು.
ನೀನು ನಗಾಡ್ಬೇಡ, ಅವ್ರಿಗೆ ಹೆದರಿಕೆ ಆಗ್ತದೆ.
ಹತ್ತಿರ ಹೋಗಬೇಡ ಆಯ್ತಾ, ಅಪಾಯ ಉಂಟು.
ಏ, ನಗಾಡಿದ್ರೆ ಹೆದರಿಕೆ ಆಗ್ತದ?
ನಾನಿದ್ದೇನೆ, ಹೆದರ್ಬೇಡಿ. ಅವ್ರಿಗೆ ಭಯ, ಅವರಿಗೆ ತುಂಬಾ ಕಿವಿಗೆ ಕೇಳೋದಕ್ಕೆ ಆಗುದಿಲ್ಲ, ಕರ್ಕಶ ಎಲ್ಲ.
ಹಾಗೆ ಆರ್ಭಟಿಸಿದ್ರೆ ಅಲ್ವಾ?
ಹೌದು,
ಅಂತವನ್ನು ಕರ್ಕೊಂಡು ಅಲ್ಲ, ಅವ ಅವ ಬಂದದ್ದಲ್ಲ, ನೀನು ಕರ್ಕೊಂಡು ಬಂದದ್ದ.
ಅವ್ರಿಗೆ ಇಂಪಾದ ಸ್ವರ, ಗಾಯನ, ಅದನ್ನು ಕೇಳೋದು ತುಂಬಾ ಪ್ರೀತಿ.
ಹೌದಾ? ಅಲ್ಲೇ ನಿದ್ದೆ ಮಾಡ್ತಾನೆ, ಅದಕ್ಕೆ ವ್ಯವಸ್ಥೆ ಮಾಡುವ.
ಹೌದಾ? ಅಂದ್ರೆ
ಹಾ, ಅವನಿಗೆ ನಿದ್ದೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡುವ ಅಂತ.
ಇದು ಅಭ್ಯಾಸ.
ನರಕಾಸುರ
ಇದು ಹೋಗುವ ಕಾಲ ಕೂಡ ಹೀಗೆ ಇರ್ತದ?
ಯಾವಾಗ ಹೋಗ್ತೇನೆ ನನಗೆ ಗೊತ್ತದ.
ಆ ನಿಮಗೆ ಗೊತ್ತಿಲ್ಲ. ಹೌದೌದು.
ನೀನು ಹೆಚ್ಚು ಮಾತಾಡಿಸ್ಬೇಕೀಗ, ಸಮಯ ಹಾಳಾಗ್ತದೆ, ಗೊತ್ತಾಯ್ತಾ?
ಮಾತಾಡಬೇಡಿ. ನಾನು
ಇಬ್ಬರಿಗೂ ಸಮಯದ ಪ್ರಜ್ಞೆ ಒಂದು ಬೇಕಾದಷ್ಟುಂಟು.
ಹೇಳ್ತಾರೆ ಸ್ವಾಮಿ, ಸಮಯದ ಬಗ್ಗೆ ಮಾತಾಡಬೇಡಿ, ಸಮಸ್ಯೆ ಆಗ್ತದೆ, ಮಾತಾಡಬೇಡಿ. ಹಾ ಹೇಳಿ ಹೇಳಿ, ನೀವು ನೀವು ಹೇಳಿ.
ಅವ ಅವ ಹಾಗೆ ಮುಖ ತಿರುಗಿಸಿ ಮಾತಾಡುದು.
ಹಾ ಇದು ನರಕಣ್ಣ. ಓ ನರಕಣ್ಣ, ನರಕಣ್ಣ, ಎಂತ ವಿಷಯ ಎಂತ?
ನಾನು ನಗಾಡಿದ್ಯಾಕೆ? ಓ, ನಗಾಡಿದ್ದೀರಾ? ಕಾರಣ ಉಂಟು.
ಏನು?
ಅಯ್ಯೋ ನಿನ್ನ ಅವಸ್ಥೆಗೆ
ಅಯ್ಯ, ನನ್ನ ಅವಸ್ಥೆ ಏನಾಗಿದೆ?
ಏನಾಗಿದೆ?
ನನ್ನವರ ಜೊತೆಯಲ್ಲಿದ್ದಾರೆ, ಪಾಪ ಅವರಿಗೆ ಹೆದರಿಕೆ ಆಗಿದೆ. ಸೀರೆ ಸೆರೆ ಕೊಟ್ಟು ಯಾಕೆ ಗೊತ್ತುಂಟ? ಈ ಸೀರೆ ಸೆರೆ ಚಂದಕ್ಕೆ ಬಿಟ್ಟದ್ದಲ್ಲ, ಆಪತ್ಕಾಲ ರಕ್ಷಣೆ ಮಾಡೋದಕ್ಕಾಗ್ತದೆ ಒಬ್ಬರಿಗೆ.
ಮತ್ತೆ ಅಡಗಿ ಕುಳಿತು ಕುಳಿತುಕೊಳ್ಳುವುದಕ್ಕಾಗ್ತದೆ.
ಹೌದಾಗ್ತದೆ, ಹೆದರಿಕೆ ಅವರಿಗೆ. ಹಾ
ನೀನೀಗ ಹೆಣ್ಣು ಎಂಬುದು ನಿನಗೆ ಗೊತ್ತುಂಟಲ್ಲ?
ಅಲ್ಲ, ನಿಮಗೆ ಹೇಗೆ ಕಾಣ್ತದೆ?
ನನಗೆ ಗೊತ್ತುಂಟು, ನನಗೆ ಗೊತ್ತುಂಟು.
ನೀನು ಮಾತಾಡಬೇಡ.
ಅಲ್ಲ, ನಿಮಗೆ ನಿನಗೆ ಹೇಗೆ ಕಾಣ್ತಾ ಉಂಟು?
ಅಲ್ಲ, ಹೆಣ್ಣೆ ಹೆಣ್ಣಿನ ಈಗ ನೀನು ಯುದ್ಧಕ್ಕಾಗಿ ನನ್ನೊಡನೆ ಸಿದ್ಧಳಾದವಳು.
ಹಾ ಹಾ ಹೆಣ್ಣೆ. ಹಾ ಹಾ ಸಮರಕ್ಕೆ ನಿಂತವಳು ನಾನೇ.
ಸರಿ, ಹೆಣ್ಣಂದ್ರೆ ಏನು?
ಹಾ ಏನು?
ಸೌಟು ತಿರುಗಿಸುವುದಾ, ತೊಟ್ಟಿಲು ತೂಗುವುದಾ, ಇಷ್ಟಕ್ಕೆ ಸೀಮಿತ ಹೊರತು.
ಅಂದ್ರೆ ನೀವು ಎಣಿಸಿಕೊಂಡದ್ದು ಹೆಣ್ಮಕ್ಳಿಗೆ ಸ್ವಾತಂತ್ರ್ಯವೇ ಇಲ್ಲ. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಟ್ಟರೆ ಏನಾಗ್ತದೆ ಎನ್ನುವುದನ್ನು ನಾನು ತೋರಿಸಿಕೊಡ್ತೇನೆ. ಮತ್ತೊಂದು ವಿಷಯ, ಹೋದಲ್ಲೆಲ್ಲ ಹಾಳು ಮಾಡೋದಕ್ಕಿರುವ ಹೆಣ್ಮಕ್ಕಳಲ್ಲ, ಆಪತ್ಕಾಲದ ರಕ್ಷಣೆ ಮಾಡಬೇಕಾದ ಯಾರಂತ ಕೇಳಿದ್ರೆ ಹೆಣ್ಣು. ನೀನ್ ನಿಂತ ನೆಲೆಯಲ್ಲಿ ಗೊತ್ತುಂಟ?
ಆಹಾಹಾಹಾ.
ಅದು ಹೆಣ್ಣು ಗೊತ್ತುಂಟ?
ಹ್ಮ್. ಓಹೋ, ನಿನಗೆ ಕಡಿಯದ ಖಡ್ಗ ಯಾಕೆ?
ಪತಿ ಅರ್ಧ ಸತಿ ಸತಿ ಅರ್ಧ.
ನೀವು ಮಾತಾಡ್ಬೇಡಿ ಸ್ವಾಮಿ, ಹೊತ್ತಾಗಿದೆ ಮೊದಲೇ. ಹಾ, ಮಾತಾಡಿ.
ಹಾಗಾಗಿ ನಿನ್ನ ಹೆಂಡತನನ್ನು ಅಲ್ಲೇ ಇರಿಸಿಕೊಂಡು ಬದಲಾಗಿ ನನ್ನಂತವರನ್ನು ಹೋರಾಟ ಮಾಡುವುದಕ್ಕೆ ಬಂದರೆ ಅದು ನಿನಗೆ ಭೂಷಣವಲ್ಲ.
ಹಾಗಾಗಿ ಹಾ ಹಾ ಯಾಕೆ ಬದಲಾಗಿ ಬಂದು
ಬದಲಾಗಿ ನೀನು ನನ್ನ ಮನೆಗೆ ಬಂದು ನನ್ನನ್ನು ಚಂದದಲ್ಲಿ ವರಿಸಿ ಸುಖ ಸಾಗರದಲ್ಲಿ
ವೆಟ್ಟಿಯಾಗಲಿ ಕೈಯಲ್ಲಿ ಸಫಲ ಕಲಿ.
ಐಕ್ಯ ಮಾತಾಡಿದ್ರೆ ಅಧಿಕ ಪ್ರಸಂಗ. ಎಷ್ಟು ಮಾತಾಡಿದೆ ನೀನು?
ನಾನು ಮಾತಾಡೋದು ಅಷ್ಟೇ, ಅದಕ್ಕಿಂತ ಹೆಚ್ಚು ಇಲ್ಲ, ಕಡಿಮೆ ಇಲ್ಲ.
ಕಡೆಗೆ ಹೇಳಿದ್ದೇನು?
ನಾನು ವರಿಸು ಸುಖ ಸಾಗರದಲ್ಲಿ ತೇಲಾಡುವ.
ಅರಮನೆಗೆ ಬಾ.
ಇವಳು ದೇವಿ ಗೊತ್ತಾಯ್ತಾ?
ಏ, ಅದನ್ನು ನೀನು ಹೇಳಿ ಆಗ್ಬೇಕಾ?
ದೇವಿ.
ನೀನು ದರ್ಪಣದಲ್ಲಿ ಮುಖ ನೋಡಿದ್ಯಾ?
ಯಾಕೆ
ನಿನ್ನ ಕಣ್ಣಲ್ಲಿ ಉಂಟು, ಮೂಗಲ್ಲಿ ಉಂಟು, ಬಾಯಿ ಗೊತ್ತುಂಟು ನಿನಗೆ?
ಇರಬೇಕಾದಲ್ಲಿ ಉಂಟಲ್ಲ.
ಇರಬೇಕಾದಲ್ಲುಂಟು. ಹಾಗಿದ್ರೆ ಮಾತಾಡುವ ಕ್ರಮ ಹಾಗಲ್ಲ.
ಮತ್ತೆ
ಹೆಣ್ಣಿನಲ್ಲಿ ಹೇಗೆ ಮಾತಾಡ ಎನ್ನುವುದನ್ನು ನನ್ನವರು ನೋಡಿ ಕಲ್ತೇನೆ. ಮತ್ತೆ ಗೊತ್ತುಂಟು ನಿನಗೆ?
ಅಯ್ಯೋ,
ಹಾ,
ನಾನು ಎಷ್ಟು ಹೆಣ್ಣು ಮಕ್ಕಳಲ್ಲಿ ಮಾತಾಡಿದ್ದೇನೆ.
ಎಷ್ಟು ಮಂದಿಯನ್ನು ಹಾಳು ಮಾಡಿದ್ದೇನೆ ನೀವು.
ಹಾಳು ಮಾಡಿಲ್ಲ. ಎಂಟು ಮಂದಿಯನ್ನು ಮದುವೆ ಆಗಿದ್ದಾರೆ, ಅವ್ರಿಗೇನು ಸಮಸ್ಯೆ? ನಾನು ಈ ವಿಷಯ ಹೇಳು, ಗೊತ್ತಿಲ್ಲ ಅವರಿಗೆ, ಗೊತ್ತಿರ್ಬೇಕು ಪ್ರಚಾರ ಆಗುತ್ತದು ಇಂಥ ವಿಷಯ.
ಪ್ರಚಾರ ಆಗ ಅವರಿಗೆ ಯಾಕೆ ಪ್ರಚಾರ ಮಾಡು?
ಎಂಟು ಮಂದಿಯನ್ನು ಮದುವೆ ಆಗಿದ್ದಾರೆ, ಎಂಟು ಮಂದಿಯನ್ನು ಯಾವ ರೀತಿ ಸಾಕುವುದೆಂಬುದನ್ನು ಬೇಕಿದ್ರೆ ನೀನು ಬದುಕಿದ್ರೆ ತಪ್ಪಾಯ್ತಂತ ಹೇಳಿದ್ರೆ ಅವ್ರ ಕಡೆ ಕಲ್ತುಕ.
ಅಲ್ಲಲ್ಲ, ವಿಷಯ ಉಂಟು, ವಿಷಯ ಉಂಟು.
ಹಾ
ಹದಿನಾರು ಸಾವಿರ ನಾರಿಯರನ್ನು ಮದುವೆ ಆಗುವುದಕ್ಕೆ ಸಿದ್ಧನಾದವ ನಾನು.
ಹಾ,
ಹದಿನಾರು ಸಾವಿರದ ಒಂದು ಆಗ್ತದೆ ಈಗ.
ಒಳ್ಳೇದಾಯ್ತು. ಹದಿನಾರು ಸಾವಿರ ಅಲ್ಲಿದ್ದಾರೆ.
ಅಲ್ಲಿದ್ದಾರೆ, ನೀನೊಂದು ಸೇರಿದ್ರೆ ಹದಿನಾರು ಸಾವಿರದ ಒಂದು.
ಅವರನ್ನು ಭುಜದ ಊಟ ಮಾಡಿ ಮತ್ತೆ ಹೋಗುದು ಒಳ್ಳೇದಂತ ಅವರು.
ಯಾರು ಅವರ ಸಾಧ್ಯವಾ?
ಹೌದು, ಹದಿನಾರು ದಿವಸ ನಿನ್ನ ಯಾರೆಲ್ಲ ಪಕ್ಷದವರು ಇದ್ದಾರ ಒಳಗೆ ಕರೆದು ಆಮೇಲೆ ಊಟ ಹಾಕಿ ಆಮೇಲೆ ಏನಂತ ಮತ್ತೆ ನೋಡಿಕೊಳ್ತೇನೆ.
ಹೌದಾ? ಯಾರು ಕೊಲ್ಲುವುದು? ಯಾರು?
ಕೊಲ್ಲುದು
ನೀನ?
ಬಾಡಿ ಬಾಡಿ ಮೂವತ್ತರ ಸಾಕು ಸಾಕು.
ನಾನು ಯಾರು ಗೊತ್ತುಂಟಾ?
ಯಾರು?
ಸತ್ಯಭಾಮಾದೇವಿ.
ಯಾವ ದೇವಿ ಆದ್ರೆ ನಮಗೆ?
ನೋಡುವ.
ಕೋಟಿ ಪುರುಷರು ಸಾಗಿಸದರತಿ ಕಪಿಯೊಳಂತಡೆ ತರೆಗುರುಳು ತಕ್ಷಿತಿ ಕುಮಾರ ಕಲಿಂದ ತನ್ನಯ ಮನದಿಯೋತಿಸುತ್ತ ಶತದಳಾತ್ಮಜನಿತ್ತ ವರದಲ್ಲಿ ಕ್ಷಿತಿಯೊಳಿಂದನು ಗೆಲ್ಲಲು ಮಾತಾಪಿತರುಗಳು ಹೊರತಿಲ್ಲ ನಿಶ್ಚಯವೆಂದು ನುತಿಸಿದ. ಬಂದಿರೆ ತಾಯಿ ತಂದೆಗಳೆಂದು ಒಂದುಗೂಡುತ್ತ
ಬಂದಿರೇ
ಮಗನ ಬಂಧವ ಹರಿಸಲು ಬಂದಿರೇ. ಆ ಆ ಆ ಆ ಆ
ಆ ವಿಧಿಯೇ, ಏನವಸ್ಥೆ ಇದು? ಇವರೊಡನೆ ಕಾಡಾಕಾಡಿಯಾಗಿ ಹೋರಾಟ ಮಾಡ್ತಾ ಇದ್ದ ಹಾಗೆ ಧರೆಗುರುಳಿದೆ. ಕ್ಷಣ ಹೊತ್ತು ಸಾವರಿಸಿ ಎದ್ದು ಕುಳಿತೆ. ನನಗೆ ಸೋಲೆ, ನನಗೆ ಸೋಲೆ. ಜೀವನದಲ್ಲಿ ಈವರೆಗೆ ಸೋಲನ್ನೇ ಕಂಡರಿಯದಂತಹ ನನಗಿಂದು ಸೋಲು. ಹಾಗಾದರೆ ಬ್ರಹ್ಮದೇವ ಕೊಟ್ಟಂತಹ ವರ ಸುಳ್ಳಾಗುವುದಕ್ಕೆ ಸಾಧ್ಯ ಉಂಟೇ? ಇಲ್ಲ. ಸತಿಪುರುಷರ ಜೊತೆಯಾಗಿ ಹೋರಾಡಿದಾಗ ನನಗಾದಂತಹ ಸೋಲು. ಹಾಗಾದರೆ ಸಾಯುವ ಕಾಲಕ್ಕೆ ತಂದೆ ತಾಯಿಗಳ ದರ್ಶನವಾಗ್ತದೆ ಎಂಬ ಭಾವದಿಂದ ನಾನು ಆ ವರವನ್ನು ಪಡೆದರೆ, ಇಂದು ಬಂದವರು ನನ್ನ ತಂದೆ ತಾಯಿಗಳು. ನನ್ನ ತಂದೆ ತಾಯಿಗಳು ಸಂತೋಷವೊಂದೆಡೆಯಲ್ಲಾದರೆ ಇನ್ನೊಂದೆಡೆಯಲ್ಲಿ ಅವರ ಮುಖವನ್ನು ನೋಡುವಂತಹ ಯೋಗ್ಯತೆಯನ್ನು ಕೂಡ ಕಳ್ಕೊಂಡವರು. ಬಂದಿರೇ ತಾಯಿ ತಂದೆಯರೇ, ಇದೋ ಇದೋ ನನ್ನ ಮಗನ ಪರಾಭವ.
ಮೆಚ್ಚಿದೆ.
ಘನ ಭಕ್ತಿ ಭಾವಕ್ಕೆ ನಾನು ಹೆಚ್ಚು ಮಾತುಗಳಿಂದಲೇನೋ ಸಚ್ಚರಿತನೈತೆ ಮನದಿತ್ತಿಯೇನುಳ್ತದನು ಉಚ್ಚರಿಸಲ ನೀವೇ ನಿಶ್ಚಯವಿದೆನಲ್ಲೋ ಮೆಚ್ಚಿದೆ ಮೆಚ್ಚಿದೆ.
ನಾನು ಮಗನೇ ನರಕಾಸುರ, ಕತ್ತಲೆ ತುಂಬಿದಂತಹ ಕೋಣೆಯಲ್ಲಿ ಯಾವ ಒಂದು ವಸ್ತುವು ಗೋಚರಿಸುವುದಿಲ್ಲ.
ತಂದೆಯೇ, ಹ್ಮ್
ಅದೇ ರೀತಿಯಾಗಿ ಅಜ್ಞಾನ ತುಂಬಿದಂತಹ ಮನಸ್ಸಿಗೆ ಯಾರ ಯೋಗ್ಯತೆ ಏನೆನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಅಸಾಧ್ಯವಾಗಿ ಹೋಗುತ್ತದೆ.
ಆ
ನಮ್ಮದಾದಂತಹ ಆಯುಧ ನಿನ್ನ ಶರೀರವನ್ನು ಸೋಂಕಿದ ಕ್ಷಣ ನಾವ್ಯಾರು, ನೀನ್ಯಾರು, ನಮಗೂ ನಿನಗೂ ಇರುವಂತಹ ಏನೆನ್ನುವುದನ್ನು ತಿಳಿಯುವಂತಹ ಜ್ಞಾನಶಕ್ತಿ ಒಡೆದೋರಿದೆ.
ಹ್ಮ್ ಅ ಹ್ಮ್
ನಿಜವಾಗಿಯೂ ನೀನು ನಮ್ಮ ಮಗನೇ ಹೌದು.
ಅ ಹ್ಮ್ ಹ್ಮ್ ಅ
ಹನ್ನೊಂದು ದಿನ ನಮ್ಮಿಂದ ದೂರವಾಗಿ ಹೋದೆ, ದೂರ ಇರಿಸಬೇಕಾಯಿತು. ತಂದೆ ತಾಯಂದಿರ ಪ್ರೀತಿ ಮಮತೆ ದಕ್ಕದೆ ಹೋದಲ್ಲಿ ಮಕ್ಕಳು ಕೆಟ್ಟ ದಾರಿಯಲ್ಲಿ ಹೋಗ್ತಾರೆ ಎನ್ನುವುದಕ್ಕೆ ನಿನ್ನ ಜೀವನವೇ ಜ್ವಲಂತ ಸಾಕ್ಷಿಯಾಗಿ ಹೋಯಿತು.
ಹ್ಮ್ ಅ ಅ
ಹಾಗೆ ಅಂತ ಕೆಟ್ಟ ದಾರಿಯಲ್ಲಿ ಮುಂದುವರೆದೆ, ಕೆಟ್ಟವರ ಸಹವಾಸವನ್ನು ಮಾಡಿದೆ.
ಹ್ಮ್ ಅ ಅ ಹ್ಮ್
ಆದರೂ ಈ ಸಂದರ್ಭದಲ್ಲಿ ಜ್ಞಾನೋದಯವಾಗಿ ನಮ್ಮ ಪಾದಕಾನತನಾಗಿದ್ದೀಯ ನೀನು.
ಹೌದು.
ನೀನು ಸ್ತುತಿಸಿದ ಕ್ಷಣ ಸಂತುಷ್ಟ ಹೃದಯದಿಂದ ನಿನ್ನ ಮನದ ಇಚ್ಛೆ ಏನುಂಟು ಅದನ್ನು ಈಡೇ ಈಡೇರಿಸುವುದಕ್ಕೆ ಸಿದ್ಧರಿದ್ದೇವೆ.
ಅ ಹ್ಮ್ ಅ ಅ ಓ ದೇವರೇ,
ಉಚ್ಚರಿಸು.
ಚರಣ ದೀಕ್ಷಿಸಿದ ಮೇಲಿರುವುದೇ ಬಯಲಾಸೆ ಮನದೇ. ಚರಣ ದೀಕ್ಷಿಸಿದ ಮೇಲಿರುವುದೇ ಬಯಲಾಸೆ ಮನದೇ. ನಿರತವಿಲ್ಲಯ ಪಿಸರು ಧರೆಯೊಳಗೆ ಮೆರೆವಂತೆ, ನಿರತವಿಲ್ಲಯ ಪಿಸರು ಧರೆಯೊಳಗೆ ಮೆರೆವಂತೆ, ಎರಿಸುತ್ತ ಕರುಳವನು ಮುದದೆ, ಕರುಳವನು ಮುದದೆ. ಹರಿಯೇ ಹರಿಯೇ.
ಓ ತಂದೆಯೇ, ನನ್ನ ಅಪರಾಧವನ್ನು ಮನ್ನಿಸಬೇಕು ಎಂಬ ಹಾಗೆ ಪಾದಮೂಲದಲ್ಲಿ ಕೇಳಿಕೊಳ್ತಾ ಇದ್ದೇನೆ ಸ್ವಾಮಿ.
ನರಕಾಸುರ ಸರಿ.
ಅಮ್ಮ, ಅಮ್ಮ, ನಿನ್ನನ್ನು ಕೆಟ್ಟ ಶಬ್ದಗಳಿಂದ ಬೈದೆ ಅಮ್ಮ, ಕ್ಷಮಿಸುವ ಮನ ಮಾಡಬೇಕಮ್ಮ.
ಅಯ್ಯೋ ಹೇಳಬೇಡ.
ದೇವರೇ, ಈ ಹೊತ್ತಿನಲ್ಲಿ ನಿಮ್ಮ ದಿವ್ಯ ಚರಣವನ್ನು ವೀಕ್ಷಿಸಿದ ಮೇಲೆ ಬೇರೆ ಯಾವ ಆಶೆಯೂ ನನಗೆ ಮನದಲ್ಲಿ ಇಲ್ಲ ಸ್ವಾಮಿ.
ಓ ಹ ಹ್ಮ್
ಬದುಕಬೇಕೆಂಬ ಆಶೆ ಇಲ್ಲ.
ಹ
ಆದರೂ ಕರುಣಾಸಾಗರನಂತಹ ನೀನು ಹೋರಾಡುತ್ತಾ ನನ್ನ ಶಿರಚ್ಛೇದನ ಮಾಡಬಹುದಾಗಿತ್ತು.
ಹ
ಬದಲಾಗಿ ಪಶ್ಚಾತ್ತಾಪ ಪಡುವುದಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟೆ, ನಿಜಾಂಶವನ್ನು ಅರಿಯುವುದಕ್ಕೆ ಅನುಕೂಲ ಮಾಡಿಕೊಟ್ಟೆ.
ಹ್ಮ್ ಹ
ಬೆಳೆಯುತ್ತಾ ಬೆಳೆಯುತ್ತಾ ದುಷ್ಟ ದಾನವರ ಸಹವಾಸದಿಂದ ಕಂಡ ಕಂಡ ಕೆಟ್ಟ ಕಾರ್ಯಗಳಲ್ಲಿ ಮುಂದುವರಿಯುತ್ತಾ ಹೋದೆ ಸ್ವಾಮಿ.
ಹ್ಮ್
ಯಾಕೆ ಏನು ಎಂಬುದು ಆ ಹೊತ್ತಿಗೆ ನನಗೆ ಅರ್ಥವಾಗಲಿಲ್ಲ.
ಹ್ಮ್
ಲೋಕದಲ್ಲಿ ನಾನು ಮಾಡುವುದು ಅನ್ಯಾಯ, ಇದರಿಂದಲಾಗಿ ತಂದೆ ತಾಯಿಗಳಾದ ನೀವೇ ದಂಡಿಸುವುದಕ್ಕೆ ಬಂದ ಮೇಲೆ ಅಪರಾಧಿ ಸ್ಥಾನದಲ್ಲಿದ್ದಂತಹ ನನಗೆ ಬದುಕುವಂತಹ ಮನಸ್ಸು ಇಲ್ಲ.
ಹ್ಮ್ ಓಹೋ
ದೇವರ ಮಗನಾಗಿ ಹುಟ್ಟಿದೆ, ದೇವರ ಮಗನಾಗಿ ಬೆಳೆಯಲಿಲ್ಲ, ದುಷ್ಟ ಕಾರ್ಯದಲ್ಲಿ ಮುಂದುವರಿದವ.
ಹ್ಮ್ ಹ್ಮ್ ಏನು?
ಆದರೆ ಸ್ವಾಮಿ, ಸಾಯಿ ನಿನ್ನಿಂದಲೇ ಮೋಕ್ಷವನ್ನು ಪಡೆಯ ಅಪೇಕ್ಷಿಸುತ್ತಾ ಇದ್ದೇನೆ.
ಹ ಹ
ಮಾತ್ರವಲ್ಲ, ನಿಮ್ಮ ಮಗನಾದ್ದರಿಂದ ನನ್ನ ಹೆಸರು ಈ ಧರೆಯೊಳಗೆ ಶಾಶ್ವತವಾಗಿ ಉಳಿವಂತೆ ಒಂದು ಅನುಕೂಲ ಮಾಡಿಕೊಡ್ತೀರಾ ಸ್ವಾಮಿ?
ಮಗನೇ,
ಓ
ಅಶ್ವೇತ ಬೊಗಳತೆಯೋ ತೆಗೆಯಲಿಗೆಯೊಳಗೆ ತೀರ್ಪುತ್ತದೆ.
ಈ ಗೀತಗಾನದ ತೊಡಗಿನ ಹೆಸರಿಟ್ಟು ಶಾಶ್ವತದಿ ತಲೆಯ ಮಾರಲೇರೋ.
ನಾನೇ ನರಕಾಸುರ, ಮಣ್ಣಿಗೆ ಮಣ್ಣಾಗಿ ಹೋಗುವಂತಹ ದೇಹ ಮಣ್ಣಿನ ಹಣತೆಯಾಗಿ ಬೆಳೆಯಬೇಕೆನ್ನುವಂತಹ ಉದ್ದೇಶ ನಿನ್ನದ್ದು.
ಸ್ವಾಮಿ. ಹ್ಮ್ ಹ್ಮ್
ಅಳಿಯುವುದು ಕಾಯ, ಉಳಿಯುವುದು ಕೀರ್ತಿ. ಕೀರ್ತಿಗಾಗಿ ಪ್ರತಿಯೊಬ್ಬರು ಹಂಬಲಿಸ್ತಾರೆ.
ಅ
ನಿನ್ನ ಹೆಸರೊಂದು ಸ್ಥಾಯಿಯಾಗಿ ಉಳಿಯುವಂತೆ ನಾನು ಮಾಡ್ತೇನೆ.
ಹ್ಮ್
ಆಶ್ವಯುಜ ಬಹುಳ ತ್ರಯೋದಶಿಯ ನಿಶಿಯು ನಮ್ಮೊಳಗೆ ಕಾಳಗವೇರ್ಪಟ್ಟಿತ್ತು.
ಅ
ಹಿಂದಿನ ಏಳು ಕಳೆಯಿತು ಅಂತಾದ್ರೆ ನಾಳೆ ಬರುವಂತಹದ್ದೇ ಚತುರ್ದಶಿ.
ಹ್ಮ್
ನಾಳೆ ದಿನವನ್ನು ನರಕ ಚತುರ್ದಶಿ ಎನ್ನುವ ಹಾಗೆ ಪ್ರತಿಯೊಬ್ಬರು ಆಚರಿಸಿಕೊಂಡು ಬರಬೇಕು.
ಸಂತೋಷ.
ಆ ಬಾಲವೃದ್ಧರು ತೈಲಾಭ್ಯಂಜನವನ್ನು ಮಾಡುವ ಮೂಲಕ, ನನ್ನ ಹೆಸರನ್ನು ಉಚ್ಚರಿಸುವ ಮೂಲಕ ಅವರಿಗೆ ಮೋಕ್ಷವನ್ನು ಕರುಣಿಸುವುದಕ್ಕಿದ್ದೇನೆ.
ಅ ಹ್ಮ್ ಅ ಹ್ಮ್ ಅ ಹ್ಮ್
ಮಾತ್ರವಲ್ಲ, ನಿನ್ನ ಹೆಸರಿನ ಲೋಕ ಯಾವತ್ತೂ ಅವರಿಗೆ ಬರುವುದಿಲ್ಲ.
ಹ್ಮ್
ಬದಲಾಗಿ ಸ್ವರ್ಗ ಪ್ರಾಪ್ತಿಯಾಗ್ತದೆ, ಮೋಕ್ಷಗಾಮಿಯಾಗು.
ಅ ಆ!
ಕಳೆದ ಘಟನೆಯನ್ನು ನೀನು ಯೋಚಿಸಿ ಮರುಗಬೇಡ.
ಸರಿ ಸ್ವಾಮಿ.
ಮುಂದೇನೆನ್ನುವ ಹಾಗೆ ಆಲೋಚನೆ ಮಾಡಬೇಕು.
ಹಾ
ಇವ ಬಂಧನದಲ್ಲಿ ಇರಿಸಿದ್ದ ಹದಿನಾರು ಸಾವಿರ ನಾರಿಯರನ್ನು ಒಂದೇ ಮುಹೂರ್ತದಲ್ಲಿ ಮದುವೆಯಾಗಬೇಕೆನ್ನುವ ಕಾರಣಕ್ಕಾಗಿ ಅವರೆಲ್ಲರನ್ನು ಬಂಧಮುಕ್ತಗೊಳಿಸಿದ್ದೇವೆ.
ಹಾ
ಅವರೆಲ್ಲರೂ ನನ್ನ ಬಳಿಗೆ ಬಂದು, ಸ್ವಾಮಿ, ನಮಗೆ ಮುಂದೇನು ಗತಿ ಎನ್ನುವ ಹಾಗೆ ಕಣ್ಣೀರು ಸುರಿಸ್ತಾ ಇದ್ದಾರೆ.
ಏನು ಮಾಡುದು ಈಗ?
ಅನ್ಯರ ವಶದಲ್ಲಿರುವಂತಹ ಹುಡುಗಿಯರನ್ನು ಯಾರು ಮದುವೆ ಆಗುವುದಕ್ಕಾಗಿ ಮುಂದಾಗ್ತಾರೆ ಹೇಳು?
ಯಾರು ಬರುವುದಿಲ್ಲ.
ಹಾಗಾಗಿ ನಾನೇ ಮದುವೆ ಆಗಿದ್ದೇನೆ.
ಮತ್ತೆ ಎಂತನ್ನೆಂತ ಮಾಡ್ತೀರಿ?
ಹಾಗಲ್ಲ, ಜಗತ್ಪತಿಯಾದಂತಹ ನನ್ನೇ ಪತಿಯನ್ನಾಗಿ ಸ್ವೀಕರಿಸಬೇಕೆನ್ನುವಂತಹ ಬಯಕೆ ಅವರದ್ದು. ಅವರೆಲ್ಲರನ್ನು ಸಂತೈಸಿ ದ್ವಾರಕೆಗೆ ಕಳುಹಿಸಿಕೊಟ್ಟಿದ್ದೇನೆ. ನಾವು ಬಂದ ಕೆಲಸ ಆಯ್ತಲ್ಲ, ಹೋಗು.
ಸರಿ ಸ್ವಾಮಿ. ವಲ್ಲಭ, ಸ್ವರ್ಗಕ್ಕೆ ಹೋಗಿ ಮರ ತೋರಿಸ್ತೇನೆ ಅಂತ ಹೇಳಿದ್ದೀರಿ.
ಓ ಓ ಸರಿ ಸರಿ, ಆಗಲಿ.
ಮರ ಯಾವಾಗ ತೋರಿಸುವುದು? ಹಾ
ನಿನ್ನಿಂದಾಗಿ ಭೂಲೋಕಕ್ಕೆ ಏನನ್ನಾದರೂ ಕೊಡುಗೆ ಆಗಿದೆ ಎನ್ನುವುದು ನಾಳಿನ ಪ್ರಪಂಚ ತಿಳಿಬೇಕು.
ಹಾ ಹಾ
ಅದಕ್ಕಾಗಿ ಪಾರಿಜಾತದ ಗಿಡವನ್ನು, ಗೆಲ್ಲನ್ನು, ಯಾವುದಾದೀತು ಅದನ್ನು ಭೂಲೋಕಕ್ಕೆ ಕಾಣಿಕೆಯಾಗಿ ಕೊಡು.
ಹೂವನ್ನು ಹಾ ಅಲ್ಲ.
ಇಂತಹ ಶುಭ ಸಂದರ್ಭದಲ್ಲಿ ಆ ಮಹಾಸ್ವಾಮಿಯನ್ನು ಸಂಪ್ರಾರ್ಥಿಸ್ತಾ ಪುಣ್ಯಕಥೆಗೆ ಮಂಗಳಾಚರಣೆಗೆ ಅಪ್ಪಣೆಯನ್ನು ಕೇಳೋಣ. ಭದ್ರಂ ಶುಭಂ ಮಂಗಳ.
ಚಿನ್ನದ ಬಟ್ಟಲಲ್ಲಿ ಹಾಲ ನೀಡುವೆ, ರಲ್ಲದ ತೊಟ್ಟಿಲಲ್ಲಿ ನಿನ್ನ ತೂಗುವೆ, ಮಲ್ಲಿಗೆಯ ಮಾಲೆಯನ್ನು ನಿನಗೆ ತೊಡಿಸುವೆ, ಕರ್ಪೂರದಾರತಿಯ ನಿನಗೆ ಬೆಳಗುವೆ. ಈಶನಂದನ ಓ ಸುರಪ್ರಿಯ, ಜಗದೀಶ ವಲ್ಲಿ ವಾಸುಕಿ ಪ್ರಿಯ, ಈ ಪರಿ ನಿನ್ನ ನಾಮಸ್ಮರಣೆಯ ಹಾಡುತ್ತ ನಿನ್ನ ತೂಗುವೆನಯ್ಯ. ಜೋ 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 ಬಾಲೆ, ಜೋ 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 ಬಾಲೆ. ಶರವಣ ಭವನೆ ಸುಬ್ಬರಾಯನೇ, ಕರವ ಮುಗಿವೆನು ಕಾರ್ತಿಕೇಯನೇ. ಶರವಣ ಭವನೆ ಸುಬ್ಬರಾಯನೇ, ಕರವ ಮುಗಿವೆನು ಕಾರ್ತಿಕೇಯನೇ. ಕರುಣೆಯಿಂದಲೇ ಕಾಯೋ ಗುಹನೆ, ವರವ ನೀಡು ಬಾ ವರಕುಮಾರನೇ. ಜೋ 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 ಬಾಲೆ, ಜೋ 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 ಬಾಲೆ, ಜೋ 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 ಬಾಲೆ, ಜೋ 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 ಬಾಲೆ. ಮಂಗಲಿಗೆ ದುರ್ಗಾಂಬಿಕೆಗೆ ಜಯ ಮಂಗಳ ಶ್ರೀ ಪರಮೇಶ್ವರಿಗೆ. ಅನುದಿನ ಪಡೆಯುವ ಭಕ್ತರ ಪಾಲಿನ ಶ್ರೀ ದುರ್ಗಾಂಬಿಕೆ ಮಂಗಳೋ. ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ. ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ಮಂಗಲೋ, ಶ್ರೀವನ ದೇವತೆಗೆ ಮಂಗಲೋ, ರಾಮನಿಗೆ ಮಂಗಲೋ, ರಾಜರಾಜೇಶ್ವರಿಗೆ ಮಂಗಲೋ, ಮಹಾವಿಘ್ನೇಶನಿಗೆ ಮಂಗಲೋ. ಮಂಗಳಂ ಜಯ ಮಂಗಳಂ, ಶುಭ ಮಂಗಳಂ ಜಯ ಮಂಗಳಂ, ಮಂಗಳೋ. ಶ್ರೀ ದುರ್ಗಾ ಪರಮೇಶ್ವರಿ ಮಂಗಲೋ ಮಂಗಲೋ.